ಒಲ್ಲದ ಮನಸ್ಸಿನಿಂದ ಹುಡುಗಿ ನೋಡುವ ಕಾರ್ಯಕ್ರಮಕ್ಕೆ ರೆಡಿಯಾಗುತ್ತಿದ್ದ ಪ್ರಣವ್ ಅಮ್ಮನ ಒತ್ತಾಯಕ್ಕೆ ಮಣಿದು ಮದುವೆಯಾಗಲು ಮನಸ್ಸು ಮಾಡಿದ್ದ. ಕನಸಿನ ಹುಡುಗಿಯ ಕುರಿತು ಯೋಚಿಸಲು ಸಮಯ ನೀಡದೆ ನವ ಉದ್ಯಮಿಯಾಗಿ ಬೆಳೆದಿದ್ದ. ವಿದೇಶದಲ್ಲಿ ನೆಲೆಸಿದ್ದ ಪ್ರಣವ್ ಮದುವೆಯ ಸಲುವಾಗಿ ತಾಯ್ನಾಡಿಗೆ ಬಂದಿದ್ದ. ಅಮ್ಮನ ಅಣತಿಯಂತೆ ರೆಡಿಯಾಗಿ ರೂಮ್ನಿಂದ ಹೊರಬಂದವನನ್ನು ನೋಡಿ ಅವರಮ್ಮ ದೃಷ್ಟಿ ತೆಗೆದಿದ್ದರು. ಗಂಭೀರ ಮುಖಭಾವದಿಂದಲೇ ಕಾರನ್ನ ಚಲಾಯಿಸತೊಡಗಿದನು. ಸಿಗ್ನಲ್ನಲ್ಲಿ ಕಾರು ನಿಂತಾಗ ಅಚಾನಕ್ಕಾಗಿ ಪ್ರಣವ್ ಕಣ್ಣಿಗೆ ಹುಡುಗಿಯ ದರ್ಶನವಾಗುತ್ತದೆ. ಮದುವೆಯೇ ಬೇಡ ಎನ್ನುತ್ತಿದ್ದವನ ಮನಸ್ಸಿನಲ್ಲಿ ಪ್ರೀತಿಯ ಬಳ್ಳಿ ಚಿಗುರೊಡೆಯುತ್ತದೆ. ಈ ಹುಡುಗಿಯೇ ನನ್ನವಳಾಗಲಿ ಎಂಬ ಮಹದಾಸೆ ಮೂಡುತ್ತದೆ. ಅಷ್ಟರಲ್ಲಿ ಸಿಗ್ನಲ್ ಬಿಟ್ಟಿದ್ದರಿಂದ ಕಾರು ಹೊರಡುತ್ತದೆ. ಹುಡುಗಿಯ ಮನೆ ಮುಂದೆ ಕಾರು ನಿಂತಾಗ ಸಿಗ್ನಲ್ ಹುಡುಗಿಯ ಗುಂಗಿನಿಂದ ಹೊರಬರುತ್ತಾನೆ ಪ್ರಣವ್. ಎಲ್ಲರೂ ಆತ್ಮೀಯವಾಗಿ ಸ್ವಾಗತಿಸುತ್ತಾರೆ. ಉಪಚಾರ ಎಲ್ಲ ಮುಗಿದ ನಂತರ ಹುಡುಗಿ ನೋಡುವ ಶಾಸ್ತ್ರಕ್ಕೆ ತಯಾರಾಗುತ್ತಾರೆ. ಆದರೆ ಹುಡುಗಿಯ ತಾಯಿಯು ಗಾಬರಿಯಿಂದ ಓಡಾಡುತ್ತಿರುತ್ತಾರೆ. ಇತ್ತ ಎಷ್ಟು ಹೊತ್ತು ಕಾದರೂ ಹುಡುಗಿ ತೋರಿಸುವ ಶಾಸ್ತ್ರ ಮಾಡಲೇ ಇಲ್ಲ. ಪ್ರಣವ್ಗಂತೂ ಪಿತ್ತ ನೆತ್ತಿಗೇರಿತ್ತು. ಅವನ ಕೋಪವನ್ನು ಅರಿತ ಅವರಮ್ಮ ಕೂಡಲೇ ಎದ್ದು ಹುಡುಗಿಯ ತಾಯಿಯ ಬಳಿ ಹೋದರು. ಒಳಗೆ ಹೋಗಿ ವಿಚಾರಿಸಿದಾಗ ಹುಡುಗಿ ಮನೆಯಲ್ಲಿಲ್ಲದಿರುವುದು ತಿಳಿಯಿತು. ಕೆಲಸದ ನಿಮಿತ್ತ ಹೊರ ಹೋಗಿರುವ ಹುಡುಗಿ ಹುಡುಗನ ಮನೆಯವರು ಬರುವುದರೊಳಗೆ ಬರುತ್ತೇನೆ ಎಂದು ಹೇಳಿದಳು. ಆದರೆ ಸಮಯ ಮೀರಿದ್ದರೂ ಮಗಳು ಮನೆಗೆ ಬಂದಿರಲಿಲ್ಲ. ಇದರಿಂದ ಹುಡುಗಿಯ ತಾಯಿ ಒದ್ದಾಡುತ್ತಿದ್ದರು. ವಿಷಯ ತಿಳಿದ ಪ್ರಣವ್ ಅಲ್ಲಿಂದ ಹೊರಡಲು ತಯಾರಾಗಿದ್ದ. ಅವರಮ್ಮ ಎಷ್ಟೇ ಹೇಳಿದರೂ ಕಾಯಲು ಆತ ರೆಡಿ ಇರಲಿಲ್ಲ. ಈಗಲೇ ಹೀಗೆ, ಇನ್ನು ಮದುವೆಯಾದ ಮೇಲೆ ಹೇಗೋ ಎಂದು ಅಮ್ಮನ ಕಡೆ ದುರುಗುಟ್ಟಿ ನೋಡಿದ. ಕಣ್ಣಿನ ಭಾಷೆಯಲ್ಲಿಯೇ ಅವರಮ್ಮ ಅವನ ಮನಸ್ಸನ್ನು ಅರ್ಥ ಮಾಡಿಕೊಂಡಿದ್ದರು. ಆದರೂ ಸ್ವಲ್ಪ ಹೊತ್ತು ಕಾಯೋಣ ಎಂದು ಕಣ್ಣಿನಲ್ಲಿ ಸನ್ನೆ ಮಾಡಿದರು. ಸರಿ ಎಂದು ತಲೆ ತಗ್ಗಿಸಿ ಕುಳಿತನು. ಅಷ್ಟರಲ್ಲಿಯೇ ಹುಡುಗಿಯ ಆಗಮನ. ಈಗ ಇಬ್ಬರು ಅಮ್ಮಂದಿರು ನಿಟ್ಟುಸಿರು ಬಿಟ್ಟರು. ಆದರೆ ಪ್ರಣವ್ ತಲೆಯಲ್ಲಿ ಹೊಸದೊಂದು ಉಪಾಯ ಹೊಳೆದಿತ್ತು. ಇದೇ ನೆಪ ಮಾಡಿಕೊಂಡು ಹುಡುಗಿಯನ್ನು ನಿರಾಕರಿಸುವುದು, ಮದುವೆಯನ್ನ ಮುಂದೂಡುವುದು. ಅವರಮ್ಮನಿಗೆ ಇದರ ಮುನ್ಸೂಚನೆಯನ್ನು ನೀಡಿದ್ದ. ಮಗನ ಮನಸ್ಸನ್ನು ಅರಿತಿದ್ದ ಅವರಮ್ಮ ಕೂತಲ್ಲಿಯೇ ದೇವರಿಗೆ ಪ್ರಾರ್ಥಿಸುತ್ತಿದ್ದರು. ನಂತರ ಒಳ ಹೋಗಿ ಹುಡುಗಿಗೆ ಮುಖ ತೊಳೆಯಲು ಬಿಡದೆ ಪ್ರಣವ್ನ ಮುಂದೆ ತಂದು ನಿಲ್ಲಿಸಿದ್ದರು. ಕೋಪದಿಂದ ಮೊದಲೇ ಕುದಿಯುತ್ತಿದ್ದ ಪ್ರಣವ್ ತಲೆ ಎತ್ತಿ ಹುಡುಗಿಯ ಮುಖವನ್ನು ನೋಡಿದನು. ಗಂಭೀರವಾಗಿದ್ದ ಅವನ ಮುಖ ತಾವರೆ ಹೂವಿನಂತೆ ಅರಳಿತು.
ಅವನಿಗರಿವಿಲ್ಲದೆಯೇ ತುಟಿಯಂಚಿನಲ್ಲಿ ನಗೆ ಮೂಡಿತು. ಅದೇ ಹುಡುಗಿ, ಬಟ್ಟಲ ಕಂಗಳ ಚೆಲುವೆ, ಸೊಂಪಾದ ಕೇಶರಾಶಿ. ಆಕೆಯ ಮೊದಲ ನೋಟದಲ್ಲಿಯೇ ಪ್ರಣವ್ ಮನಸ್ಸನ್ನ ಕದ್ದಿದ್ದವಳು. ಗಾಬರಿಯಿಂದ ತನ್ನ ಕೈಯನ್ನ ಅದುಮಿಕೊಳ್ಳುತ್ತಾ ಭಯದಿಂದಲೇ ಸಣ್ಣದಾಗಿ ನಡುಗುತ್ತಿದ್ದಳು. ಅವಳ ಒದ್ದಾಟವನ್ನು ಗಮನಿಸಿದ ಪ್ರಣವ್ ಅಮ್ಮ ಮಗನತ್ತ ಪ್ರಶ್ನಾರ್ಥಕ ನೋಟ ಬೀರಿದರು. ಮಗ ಅತ್ಯಂತ ಖುಷಿಯಿಂದಲೇ ಒಪ್ಪಿಗೆ ಸೂಚಿಸಿದ್ದ. ಇತ್ತ ಅಮ್ಮನಿಗೂ ಆಶ್ಚರ್ಯ. ದೇವರಿಗೆ ಕೈ ಮುಗಿದು ಎಲ್ಲರಿಗೂ ಸಿಹಿ ಹಂಚಲು ಮುಂದಾದರು. ಅಷ್ಟರಲ್ಲಿ ದೊಡ್ಡವರೆಲ್ಲರೂ ಹುಡುಗ ಹುಡುಗಿ ಮಾತನಾಡಲಿ ಎಂದು ಟೆರೆಸ್ ಮೇಲೆ ಕಳುಹಿಸಿದರು. ಹುಡುಗಿ ತಲೆ ಎತ್ತಲಾರದೆ ಸಂಕೋಚದಿಂದ ಕಾಲಿಂದ ನೆಲವನ್ನು ಉಜ್ಜುತ್ತಾ ದುಪ್ಪಟವನ್ನು ಕೈಯಲ್ಲಿ ಹಿಡಿದು ಇಟ್ಟುಕೊಳ್ಳುತ್ತಾ ತಲೆ ತಗ್ಗಿಸಿ ನಿಂತಿದ್ದಾಳೆ. ಪ್ರಣವ್ ಹುಡುಗಿಯ ಅವಸ್ಥೆ ನೋಡಿ ಒಳಗೊಳಗೆ ನಗುತ್ತಿದ್ದನು. ಎಷ್ಟು ಹೊತ್ತಾದರೂ ಹುಡುಗಿ ತಲೆ ತಗ್ಗಿಸಿ ನಿಂತಿದ್ದನ್ನು ನೋಡಿ ಪ್ರಣವ್ ಸಣ್ಣದಾಗಿ ಕೆಮ್ಮಿದನು. ಏಕೆ ಇಷ್ಟು ಸಂಕೋಚ? ನನ್ನನ್ನು ಕಂಡರೆ ನಿಮಗೆ ಇಷ್ಟವಿಲ್ಲವೇ ಎಂದನು. ನಿಮಗೆ ಈ ಮದುವೆ ಇಷ್ಟವಿಲ್ಲವೆಂದರೆ ಧೈರ್ಯವಾಗಿ ಹೇಳಿಬಿಡಿ, ಯಾವುದೇ ಬಲವಂತವಿಲ್ಲ. ನೀವು ಈ ರೀತಿ ಮೌನವಾಗಿದ್ದರೆ ನಾನೇನು ಅರ್ಥ ಮಾಡಿಕೊಳ್ಳಲಿ ಎಂದನು. ಹುಡುಗಿ ಮಾತ್ರ ತನ್ನ ಮೌನ ವ್ರತವನ್ನ ಮುಂದುವರಿಸಿದಳು. ಈಗಿನ ಕಾಲದ ಹೆಣ್ಣು ಮಕ್ಕಳು ಎಷ್ಟು ಬೋಲ್ಡ್ ಆಗಿರುತ್ತಾರೆ. ಈ ಹುಡುಗಿ ಏನಪ್ಪಾ, ನಾ ಇಷ್ಟು ಮಾತನಾಡಿದರೂ ಮೌನ ಗೌರಿಯಾಗಿದ್ದಾಳೆ. ಹುಡುಗಿ ಬೇರೆ ಯಾರನ್ನಾದರೂ ಪ್ರೀತಿಸಿದ್ದಾಳಾ? ನನ್ನನ್ನು ಕಂಡರೆ ಇವಳಿಗೆ ಇಷ್ಟವಿಲ್ಲವೇ? ಮನದಲ್ಲೇ ಚಡಪಡಿಸಿದ್ದ. ಪ್ರಣವ್ನ ಹಿಂದೆ ಎಷ್ಟು ಹುಡುಗಿಯರು ಸುತ್ತುತ್ತಿದ್ದರು. ಅವನು ಮುಟ್ಟಿದ್ದೆಲ್ಲ ಚಿನ್ನವಾಗಿತ್ತು. ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಪಡೆದಿದ್ದ. ಆದರೆ ಮೊದಲ ಬಾರಿಗೆ ಈ ಹುಡುಗಿಯ ವಿಷಯದಲ್ಲಿ ಗೊಂದಲಕ್ಕೀಡಾಗಿದ್ದ. ಅಪ್ಪ ದೇವರೇ, ಕಾಪಾಡು ನನ್ನನ್ನು ಎಂದು ದೇವರಲ್ಲಿ ಮೊರೆಯಿಟ್ಟಿದ್ದ. ಪ್ರಣವ್ ಮನಸ್ಸು ಆಕೆ ಏನಾದರೂ ನನ್ನನ್ನು ಬೇಡ ಎಂದು ಬಿಟ್ಟರೆ ಮೊದಲ ಸಲ ಇಷ್ಟಪಟ್ಟಿದ್ದನ್ನ ಕಳೆದುಕೊಳ್ಳುತ್ತೀನಲ್ಲ, ಹಾಗಾದರೆ ಅವಳಿಗೆ ಇಷ್ಟವಿಲ್ಲವೇ ನಾನು? ಅಯ್ಯೋ ದೇವರೇ, ಏನಪ್ಪ ಇದು? ಈ ಹುಡುಗಿ ನೋಡಿದರೆ ಮಾತೇ ಆಡುತ್ತಿಲ್ಲ, ಏನು ಮಾಡಲಿ ನಾನು? ಸರಿ, ಇನ್ನೊಂದು ಸಲ ಕರೆಯುತ್ತೇನೆ. ಮಾತನಾಡಲಿಲ್ಲವೆಂದರೆ ಇನ್ನೇನು ಮಾಡುವುದು, ಹಿಂತಿರುಗಿ ಹೋಗುತ್ತೇನೆ ಎಂದುಕೊಂಡು ಗಟ್ಟಿ ಮನಸ್ಸಿನಿಂದ ಮತ್ತೊಮ್ಮೆ, ನೀವು ಏನೂ ಮಾತನಾಡುತ್ತಿಲ್ಲ, ಬಹುಶಃ ನಿಮಗೆ ಇದು ಬಲವಂತದ ವಿಷಯವಾಗಿರಬಹುದು, ಪರವಾಗಿಲ್ಲ, ನಾನಿನ್ನು ಹೊರಡುತ್ತೇನೆ ಎಂದು ಪೆಚ್ಚು ಮೊರೆ ಹಾಕಿಕೊಂಡು ತಿರುಗಿದನು. ಸ್ವಲ್ಪ ನಿಲ್ಲಿ, ಮೆಲುದನಿಯಲ್ಲಿ ಕರೆದಳು. ಆಹಾ, ದನಿ ಎಷ್ಟು ಮಧುರವಾಗಿದೆ, ಅವಳ ಕಂಠ ಕೂಡ ಅವಳಷ್ಟೇ ಚಂದ ಎಂದುಕೊಂಡನು. ನಿಂತವನನ್ನು ನೋಡಿ ತಲೆ ತಗ್ಗಿಸಿಕೊಂಡೆ. ಮೊದಲು ನಿಮ್ಮನ್ನು ಕ್ಷಮೆ ಕೇಳಲು ಇಷ್ಟಪಡುತ್ತೇನೆ. ಏನು ಮಾತನಾಡಲಿ ಎಂಬುದೇ ನನಗೆ ತೋಚುತ್ತಿಲ್ಲ. ನಿಮ್ಮನ್ನು ಹಾಗೂ ನಿಮ್ಮ ಕುಟುಂಬದವರನ್ನು ತುಂಬ ಹೊತ್ತು ಕಾಯಿಸಿಬಿಟ್ಟೆ. ನೀವು ಬರುತ್ತಿರುವ ವಿಷಯ ಅಮ್ಮ ಮೊದಲೇ ತಿಳಿಸಿದ್ದರು.
ಆದರೂ ನನ್ನ ಆಫೀಸ್ ಕೆಲಸದ ನಿಮಿತ್ತ ಹೊರ ಹೋಗಲೇಬೇಕಾಗಿತ್ತು. ಅಪ್ಪನಿಗೆ ನಿಮ್ಮ ಸಂಬಂಧ ಬಂದಿರುವುದು ತುಂಬ ಖುಷಿಯಾಗಿದೆ. ಅಮ್ಮನೂ ಕೂಡ ಖುಷಿಯಾಗಿದ್ದಾಳೆ. ಆದರೆ ಅವಳ ಮಾತನ್ನೇ ಆಲಿಸುತ್ತಿದ್ದ ಅವನ ಮನಸ್ಸಿಗೆ ಅವಳ ಆದರೆ ಎನ್ನುವ ಶಬ್ದ ಸಿಡಿಲು ಬಡಿದಂತಾಗಿತ್ತು. ಮನಸ್ಸಿನಲ್ಲಿ ಏನೋ ಒಂಥರ ತಳಮಳ ಅವನಿಗೆ. ಅಪ್ಪ ಅಮ್ಮನಿಗೆ ಖುಷಿಯಾಗಿದೆ, ಇವಳಿಗೆ ಖುಷಿ ಇಲ್ಲವೇ? ಅಯ್ಯೋ ದೇವರೇ, ನನ್ನನ್ನು ಎಷ್ಟು ಸತಾಯಿಸುತ್ತಿದ್ದಾಳೆ ಇವಳು ಎಂದುಕೊಂಡನು. ಅವಳತ್ತ ತಿರುಗಿ ನೋಡಿದನು. ಎಷ್ಟು ಮುದ್ದಾಗಿದ್ದಾಳೆ! ಅವಳ ಕೂದಲಿನ ಮುಂಗುರುಳು ಹಾರಾಡುತ್ತಿದ್ದರೆ ಅದನ್ನು ಸರಿ ಮಾಡಿ ಅವಳ ಕಿವಿ ಹಿಂದೆ ಇಡಬೇಕು ಎಂದೆನಿಸುತ್ತಿತ್ತು ಪ್ರಣವ್ಗೆ. ಆದರೇನು ಮಾಡುವುದು, ಅವಳೊಂದು ರೀತಿ ಒಗಟಿನಂತೆ ಮಾತನಾಡುತ್ತಿದ್ದಳು. ಅಂತೂ ಧೈರ್ಯ ಮಾಡಿ ಕೇಳಿಬಿಟ್ಟ, ನಿಮಗೆ ಈ ಸಂಬಂಧ ಖುಷಿ ನೀಡಿಲ್ಲವೇ ಎಂದು. ಆಗ ಆ ಹುಡುಗಿ ತನ್ನ ಸುಮಧುರ ದನಿಯಿಂದ, ಇಲ್ಲ, ಅದು ಹಾಗಲ್ಲ, ನೀವು ತುಂಬ ಶ್ರೀಮಂತರು ಎಂದು ಮನೆಯಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ನಮ್ಮಲ್ಲಿ ನಿಮ್ಮಷ್ಟು ಶ್ರೀಮಂತಿಕೆ ಇಲ್ಲ. ನನ್ನನ್ನು ಬೆಳೆಸಲು ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಈಗ ಅವರ ಕಷ್ಟವನ್ನು ಕಡಿಮೆ ಮಾಡಲು ನಾನು ಕೆಲಸ ಮಾಡುತ್ತಿದ್ದೇನೆ. ಹಾಗಾಗಿ ನೀವು ಬರುವುದು ಗೊತ್ತಿದ್ದರೂ ನಾನು ಕೆಲಸಕ್ಕೆ ಹೋಗಲೇಬೇಕಾಯಿತು. ನಾನು ದುಡಿಯುತ್ತಿರುವುದು ಬರೀ ಅಪ್ಪ ಅಮ್ಮನಿಗೆ ಸಹಾಯವಾಗಲಿ ಎಂದಲ್ಲ. ನಾನು ಸ್ವಾವಲಂಬಿಯಾಗಿ ಆರ್ಥಿಕವಾಗಿ ಸದೃಢವಾಗಬೇಕೆಂದು ಬಯಸುತ್ತೇನೆ. ಇದು ಅಹಂಕಾರದ ಮಾತಲ್ಲ. ಅಪ್ಪ ಅಮ್ಮ ನನ್ನ ಓದಿಸಲು ಬಹಳ ಶ್ರಮ ಪಟ್ಟಿದ್ದಾರೆ. ಆ ಓದಿಗೆ ನನ್ನಿಂದ ಗೌರವ ಸಿಗಬೇಕಾಗಿದೆ. ಅದಕ್ಕೆ ತಕ್ಕ ಹಾಗೆ ಕೆಲಸವೂ ದೊರಕಿದೆ. ಅದನ್ನು ಪ್ರಾಮಾಣಿಕವಾಗಿ ಮಾಡುವುದು ನನ್ನ ಕರ್ತವ್ಯ. ಮದುವೆಯಾದ ಮೇಲೂ ನೀವು ಇದಕ್ಕೆ ಅವಕಾಶ ಕೊಡುತ್ತೇನೆ ಎಂದರೆ ನನ್ನದೇನೂ ಅಭ್ಯಂತರವಿಲ್ಲ ಎಂದು ಒಂದೇ ಸಮನೆ ಹೇಳತೊಡಗಿದಳು. ಪ್ರಣವ್ಗೆ ಈಗ ಆಕೆಯ ಮನದಾಳ ಅರ್ಥವಾಯಿತು. ಏನೂ ಮಾತನಾಡದೆ ಸುಮ್ಮನೆ ಅವಳನ್ನು ನೋಡುತ್ತಾ ನಿಂತ. ಅವನ ನೋಟವನ್ನು ತಡೆಯಲಾರದೆ ಹುಡುಗಿ ಮತ್ತಷ್ಟು ನಾಚಿ ನೀರಾದಳು. ನೋಡಲು ಎಷ್ಟು ಸುಂದರವಾಗಿದ್ದಾಳೆ. ಸಿಗ್ನಲ್ನಲ್ಲಿ ಕೇವಲ ಆಕೆಯ ಬಾಹ್ಯ ಸೌಂದರ್ಯವನ್ನು ನೋಡಿ ಮೆಚ್ಚಿಕೊಂಡಿದ್ದೆ. ಆದರೆ ಈಕೆ ಮುಗ್ಧ ಮನಸ್ಸಿನವಳು. ಪ್ರಾಮಾಣಿಕವಾಗಿ ತನ್ನ ಬದುಕನ್ನು ಕಟ್ಟಿಕೊಳ್ಳಲು ಎಷ್ಟು ಶ್ರಮಪಡುತ್ತಿದ್ದಾಳೆ. ಈ ಕಾಲದಲ್ಲಿ ಇಂತಹ ಹುಡುಗಿಯರು ಇರುತ್ತಾರಾ? ಒಳ್ಳೆ ಸಂಬಳ ತರುವ ಸೆಟಲ್ ಆಗಿರುವ ಹುಡುಗ ಸಿಕ್ಕರೆ ಸಾಕು ಎನ್ನುವ ಹುಡುಗಿಯರ ಮಧ್ಯೆ ಪ್ರಣವ್ಗೆ ಇವಳು ದೇವತೆಯಾಗಿ ಕಂಡಳು. ಅವಳ ಮುಗ್ಧತೆ, ತಿಳುವಳಿಕೆ, ನಡತೆ ಅವನಿಗೆ ಬಹು ಮೆಚ್ಚುಗೆಯಾಯಿತು. ಅವನ ಬಗ್ಗೆ ಅವನಿಗೆ ಹೆಮ್ಮೆಯಾಯಿತು. ಏಕೆಂದರೆ ಸಿಗ್ನಲ್ಲಲ್ಲಿಯೇ ಅವಳನ್ನು ಒಪ್ಪಿಕೊಂಡಿದ್ದನಲ್ಲ.
ಈಕೆ ತನ್ನಮ್ಮನಿಗೆ ತಕ್ಕ ಸೊಸೆಯೆಂದೆನಿಸಿತು. ನಿಧಾನವಾಗಿ ಆಕೆಯ ಬಳಿ ಹೋದ. ಅವನು ಹತ್ತಿರ ಬಂದಂತೆಲ್ಲ ಆಕೆಯ ಕೈಗಳು ನಡುಗುತ್ತಿದ್ದವು. ಅವಳ ಪರಿಸ್ಥಿತಿಯನ್ನು ನೋಡುತ್ತಾ ಮನದಲ್ಲಿ ನಗುತ್ತಾ, ಒಂದು ವೇಳೆ ನಿಮ್ಮನ್ನು ನಾನು ಕೆಲಸಕ್ಕೆ ಕಳುಹಿಸದಿದ್ದರೆ ನೀವು ನನ್ನ ಒಪ್ಪಿಕೊಳ್ಳುವುದಿಲ್ಲವೇ ಎಂದನು. ಆಕೆ ಏನೂ ಮಾತನಾಡದೆ ಸುಮ್ಮನಿದ್ದಳು. ಪ್ರಣವ್ ತನ್ನ ಮಾತು ಮುಂದುವರಿಸುತ್ತಾ, ನೀವು ಹೇಳಿದ ಹಾಗೆ ನಾನು ಶ್ರೀಮಂತ ಹುಡುಗ. ನನಗೆ ಹೆಂಡತಿಯಾಗಿ ಬರುವವಳು ಹೊರಗೆ ಹೋಗಿ ದುಡಿಯಬೇಕು ಎನ್ನುವ ಸಂದರ್ಭವೇನೂ ಇಲ್ಲ. ನಿಮ್ಮ ತಂದೆ ತಾಯಿಯನ್ನ ನಾವೇ ನೋಡಿಕೊಳ್ಳೋಣ, ಏನಂತೀರಿ ಎಂದ. ಆಕೆಯ ಕಣ್ಣುಗಳೇ ಅವಳ ಅಂತರಾಳವನ್ನ ಹೇಳುತ್ತಿತ್ತು. ಇನ್ನೂ ಸತಾಯಿಸಿದರೆ ಕಣ್ಣಿನಿಂದ ಕಾವೇರಿ ನದಿ ಬರಬಹುದು ಎಂದು ಯೋಚಿಸಿ ಪ್ರಣವ್ ತನ್ನ ಮಾತು ಮುಂದುವರಿಸಿದನು. ನೀವು ನೋಡಲು ತುಂಬ ಚಂದ ಇದ್ದೀರಿ.
ಅಂತೆ ಪ್ರಾಮಾಣಿಕರು ಎಂದೆನಿಸುತ್ತದೆ. ಏಕೆಂದರೆ ಕೆಲವು ಹೆಣ್ಣು ಮಕ್ಕಳು ಮದುವೆ ಎಂದರೆ ಮದುವೆಯ ಹುಡುಗನ ಬಳಿ ಹಲವಾರು ರೀತಿಯ ಬೇಡಿಕೆ ಇಡುತ್ತಾರೆ. ಆದರೆ ನೀವು ಸ್ವಾವಲಂಬಿಯಾಗಿ ಬದುಕಲು ಕೆಲಸ ಮಾಡುತ್ತೇನೆ ಎನ್ನುತ್ತೀರಾ. ಇದರಲ್ಲಿ ತಪ್ಪೇನಿದೆ? ನಾವು ಶ್ರೀಮಂತರು ಎಂದು ನೀವು ತಿಳಿದುಕೊಂಡಿದ್ದೀರಾ. ಈ ಶ್ರೀಮಂತಿಕೆ ಹೇಗೆ ಬಂದಿತು? ದುಡಿಯುವುದರಿಂದಲೇ ಅಲ್ಲವೇ? ನಾವು ಇಂದು ಹಣದಿಂದ ದೊಡ್ಡವರಾಗಿರಬಹುದು, ಆದರೆ ನೀವು ನಿಮ್ಮ ಆಲೋಚನೆಯಿಂದ ಹಾಗೂ ಅದನ್ನು ನನಗೆ ವಿವರಿಸಿದ ರೀತಿಯಿಂದ ಶ್ರೀಮಂತಿಕೆ ಹೊಂದಿದ್ದೀರಿ. ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳನ್ನು ಹೊಂದುತ್ತಿವೆ. ನಾನೂ ಸಹ ದುಡಿಮೆಯನ್ನು ನಂಬಿದವನು, ಕಾಯಕವೇ ಕೈಲಾಸ ಎಂದು ಬದುಕುತ್ತಿರುವವನು. ಬದುಕಿನಲ್ಲಿ ಹಲವಾರು ಏರಿಳಿತಗಳನ್ನು ಕಂಡಿದ್ದೇನೆ, ಸೋಲು ಗೆಲುವುಗಳನ್ನು ನೋಡಿದ್ದೇನೆ. ಸದ್ಯಕ್ಕೆ ಮದುವೆಯಾಗುವ ಯಾವ ಯೋಚನೆ ನನಗಿರಲಿಲ್ಲ. ಅಮ್ಮನ ಬಲವಂತಕ್ಕೆ ನಿಮ್ಮನ್ನು ನೋಡಲು ಬಂದಿದ್ದೆ. ನಿಮ್ಮನ್ನು ನೋಡಿದ ಕೂಡಲೇ ನನಗೆ ಇಷ್ಟವಾಯಿತು.
ನಮಗೆ ಮದುವೆಯಾಗಿ ಬರುವವರು ನನ್ನ ಸರಿಸಮಾನರಾಗಿ ಇರಬೇಕೆಂದು ಬಯಸುತ್ತೇನೆ. ನನ್ನ ಪ್ರಕಾರ ಸಮಾನತೆ ಎಂದರೆ ಜವಾಬ್ದಾರಿಗಳು, ಬಯಕೆಗಳು, ಗುರಿಗಳಾಗಿವೆ. ನಾನು ದುಡಿಯುತ್ತೇನೆ ಎಂದರೆ ನನ್ನ ಪತ್ನಿಗೂ ಕೂಡ ದುಡಿಯುವ ಹಕ್ಕಿದೆ. ಆಕೆ ಮನೆ ಕೆಲಸ ಮಾಡುತ್ತಾಳೆ ಎಂದರೆ ಅದಕ್ಕೆ ಸಮವಾಗಿ ನಾನೂ ಕೂಡ ಮನೆ ಕೆಲಸ ಮಾಡಬೇಕೆಂದು ಯೋಚಿಸುವೆ. ನನಗೆ ವಿಶ್ರಾಂತಿಯ ಅಗತ್ಯವಿದೆ ಎಂದೆನಿಸಿದರೆ ಆಕೆಗೂ ಕೂಡ ವಿಶ್ರಾಂತಿ ಬೇಕಿದೆ ಎಂದುಕೊಳ್ಳುವೆ. ನಾನು ಮನೋರಂಜನೆಗಾಗಿ freinds ಜೊತೆ ಪ್ರವಾಸ ಕೈಗೊಂಡರೆ ಆಕೆಯೂ ಕೂಡ ತನ್ನ freinds ಜೊತೆ ಪ್ರವಾಸ ಮಾಡಬೇಕೆಂದು ಬಯಸುವೆ. ನಾನು ನಮ್ಮಪ್ಪ ಅಮ್ಮನ ಖುಷಿಗಾಗಿ, ಅವರ ನಗುವಿಗಾಗಿ ಅವರನ್ನು ನೋಡಿಕೊಳ್ಳುತ್ತೇನೆ ಎಂದರೆ ಆಕೆಗೂ ಕೂಡ ತನ್ನ ತಂದೆ ತಾಯಿಯನ್ನು ನೋಡಿಕೊಳ್ಳುವ ಹಕ್ಕಿದೆ ಎಂದು ಒಪ್ಪಿಕೊಳ್ಳುವೆ. ನನಗೆ ಬರುವ ಸಂಗಾತಿಯ ಜೊತೆ ನಾನು ಈ ಎಲ್ಲ ವಿಷಯದಲ್ಲೂ ಸಮಪಾಲನ್ನು ಹಂಚಿಕೊಳ್ಳುವೆ. ಇದರಲ್ಲಿ ನಿಮಗೆ ಯಾವ ಸಂದೇಹವೂ ಬೇಡ. ಈಗ ನಿಮ್ಮ ಅಭಿಪ್ರಾಯವನ್ನು ತಿಳಿಸುವ ಸಮಯವಾಗಿದೆ. ನಿಮಗೆ ನಾನು ಇಷ್ಟವಾದರೆ ಮುಂದುವರಿಯೋಣ, ಇಲ್ಲವಾದರೆ.
ಆತ ಮಾತು ನಿಲ್ಲಿಸುವುದರೊಳಗೆ ಹುಡುಗಿ ತನ್ನ ನಗುಮೊಗದಿಂದ ಆತನಿಗೆ ತನ್ನ ಕಣ್ಣಿನಲ್ಲಿಯೇ ಒಪ್ಪಿಗೆಯ ಸಿಗ್ನಲ್ ನೀಡಿದಳು. ಇಬ್ಬರೂ ನಗು ನಗುತ್ತಾ ಮನೆಯೊಳಗೆ ಬಂದರು. ಇವರಿಬ್ಬರ ನಗುವನ್ನು ನೋಡಿ ಮನೆ ಮಂದಿಯೆಲ್ಲ ಸಂಭ್ರಮಿಸಿತು. ಎಲ್ಲರಿಗೂ ಒಪ್ಪಿಗೆಯಾಗಿ ಮದುವೆಗೆ ಗ್ರೀನ್ ಸಿಗ್ನಲ್ ನೀಡಿದರು.